ಮಂಜು ಮಾತನಾಡಿದ್ದಾರೆ. ಹಾಸನದ ಮಂಜು ಬಿಜೆಪಿ ಸೇರ್ಪಡೆಗೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ದಾರೆ. ಇನ್ನು ನಾಲ್ಕು ತಾಲೂಕುಗಳ ಕಾರ್ಯಕರ್ತರ ಅಭಿಪ್ರಾಯವನ್ನ ಪಡಿಬೇಕು, ಈಗ ಮಾಡಿದ ಸಭೆಗಳಲ್ಲಿ ನಿಮ್ ಜೊತೆಗಿರ್ತೀವಿ ಅಂತ ಕಾರ್ಯಕರ್ತರು ಹೇಳಿದ್ದಾರೆ. ಇನ್ನು ಇನ್ನು ಉಳಿದಂತ ಕಾರ್ಯಕರ್ತರ ಅಭಿಪ್ರಾಯವನ್ನ ಪಡೆದು ಮುಂದಿನ ನಿರ್ಧಾರ ಅನ್ನುವಂಥ ಮಾತನ್ನ ಮಂಜು ಹೇಳಿದ್ದಾರೆ. ಹಾಸನದಲ್ಲಿ ಕಾಂಗ್ರೆಸ್ನ ನಾಯಕ ಮಾಜಿ ಸಚಿವ A Manju ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕುಟುಂಬದ ವಿರುದ್ಧ ಇರಬೇಕು ಅನ್ನುವಂಥ ಅಭಿಪ್ರಾಯ ವ್ಯಕ್ತವಾಗಿದೆ. HDD ಕುಟುಂಬದ ವಿರುದ್ಧ ಹೋರಾಡಲು ಜನರ ಒಲವು ವ್ಯಕ್ತವಾಗ್ತಾ ಇದೆ. ನನ್ನ ನಿರ್ಧಾರಕ್ಕಿಂತ ಜನರ ನಿರ್ಧಾರದ ಪರ ನಾನಿರ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಸೋಮವಾರ ನನ್ನ ನಿರ್ಧಾರವನ್ನ ಘೋಷಿಸ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಶಾಸಕ Preetham Gowda ಭೇಟಿಯ ಬಳಿಕ A Manju ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲರೂ ಕೂಡ ಸೇರ್ಕೊಂಡು ಬಹಳ ಟಕ್ಕರನ್ನ Prajwal Revanna ಸ್ಪರ್ಧೆಗೆ ಕೊಡೋ ರೀತಿ ಇಲ್ಲಿ ಕಾಣಿಸ್ತಾ ಇದೆ. A Manju ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿ ಕಡೆಗೆ ಈಗ ಮುಖ ಮಾಡಿರುವಂಥದ್ದು. ಆಲ್ರೆಡಿ ಅವರು ನಿರ್ಧಾರಕ್ಕೆ ಬಂದಾಗಿದೆ. ಬೆಂಬಲಿಗರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಎನಿ ಮೂಮೆಂಟ್ ಅವರು ಬಿಜೆಪಿಗೆ ಸೇರ್ಬೋದು ಅಂತ ಹೇಳಲಾಗ್ತಾ ಇದೆ. ಬಹುಶಃ ಈಗ ಅವರು ಹೇಳಿದ್ದಾರೆ ಸೋಮವಾರ ನಿರ್ಧಾರ ಪ್ರಕಟಿಸ್ತೀನಿ ಅಂತ. ಸೋಮವಾರ A Manju ನಿರ್ಧಾರವನ್ನ ಪ್ರಕಟಿಸಿ ಬಿಜೆಪಿಗೆ ಜಾಯ್ನ್ ಆಗುವ ನಿರೀಕ್ಷೆ ಇದೆ.
ಇನ್ನೂ ಎರಡು ತಾಲೂಕು ಹೋಗ್ಬೇಕು ನಾನು. ಬೇಲೂರು ಹೋಗ್ಬೇಕು, ಆಲೂರು ಹೋಗ್ಬೇಕು, ಹೊಳೆನರಸೀಪುರ, ಚನ್ನರಾಯಪಟ್ಟಣ. ನಾಳೆ ಸಾಯಂಕಾಲದವರೆಗೆ ಅಂತಿಮ ಆಗ್ತದೆ. ನಿಮ್ಮ ತೀರ್ಮಾನ ಏನು ತಗೋತೀವಿ ಅವ್ರ ಜೊತೆಗೆ ಇರ್ತೀವಿ ಅಂತ ಎಲ್ಲ ಎಲ್ಲ ಆಲ್ಮೋಸ್ಟ್ ಆಲ್ ಹೇಳಿದೆ. ಕುಟುಂಬದ ವಿರುದ್ಧವಾಗಿ ಎಲ್ಲರೂ ಇರಬೇಕು ಜಿಲ್ಲೆನಲ್ಲಿ ಅಂತಕ್ಕಂಥದ್ದನ್ನ ಒಟ್ಟಾರೆ ಅಭಿಪ್ರಾಯವನ್ನ ಹೇಳಿದ್ದಾರೆ. ನಮ್ಮ ದೇಶದ ಪರವಾಗಿರ್ಬೇಕು ಅನ್ನೋದ್ರ ಬಗ್ಗೆ ಈಗ ಮಾತಾಡಿದ್ದಾರೆ. ಬಹುಶಃ ನನ್ನ ನಿರ್ಧಾರ ಏನಿದೆ ಅನ್ನೋದಕ್ಕಿಂತ ಅವ್ರ ನಿರ್ಧಾರದ ಪರವಾಗಿ ನಾನು ಇರ್ತೇನೆ. ಅವ್ರ ನಿರ್ಧಾರ ಏನಿದೆ ಅಂದರೆ ಎಲ್ಲ ನೀವೆಲ್ಲಿ ಹೋಗ್ತೀರಿ ಅಲ್ಲಿ ಹೋಗ್ಬೇಕು ಅನ್ನೋದನ್ನ ನಿರ್ಧಾರ ಮಾಡಿದ್ದಾರೆ. ಸೊ ಅವರ ಜನರ ಕಾರ್ಯಕರ್ತರ ಭಾವನೆಯಂತೆ ನಾನು ಇರ್ತೀನಿ. ನಾಳೆ ಮಧ್ಯಾಹ್ನ ಇನ್ನೆರಡು ತಾಲೂಕುಗಳನ್ನು ಮುಗಿಸಿ ನಾಳೆ ಮಧ್ಯಾಹ್ನ ಮೇಲೆ ಸೋಮವಾರ ನಿಮ್ಮನ್ನೆಲ್ಲ ಕರೆದು ಘೋಷಣೆ ಮಾಡ್ತೀವಿ. ಇನ್ನು.
ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ಮಂಜುನಾಥ್. ಇಲ್ಲಿ A Manju ಅವರು ಕೊಟ್ಟಿರುವ ಹೇಳಿಕೆ ಆಲ್ಮೋಸ್ಟ್ ಕಾರ್ಯಕರ್ತರ ಅಭಿಪ್ರಾಯ ಪಡೆದಾಗಿದೆ. ಇನ್ನೊಂದು ನಾಲ್ಕು ಗ್ರಾಮಗಳಲ್ಲಿ ಪಡಿಬೇಕು, ಆ ನಂತರ ನಾನು ಸೋಮವಾರ ನಿರ್ಧಾರವನ್ನ ಕೈಗೊಳ್ತೀನಿ ಅನ್ನುವಂಥ ಮಾತನ್ನ ಇಲ್ಲಿ A Manju ಹೇಳಿದ್ದಾರೆ. ಆಲ್ಮೋಸ್ಟ್ ಅವರು ಬಿಜೆಪಿಗೆ ಸೇರೋದು ಈಗ ಫೈನಲ್ ಆಗಿದೆ. ಈಗ ಜಸ್ಟ್ ಟೈಮ್ ನೋಡ್ತಿದ್ದಾರೆ ಹೇಗೆ ಅಂತ.
ಹೌದು ಪ್ರಸಾದ್, A Manju ಅವರು ಬಿಜೆಪಿ ಸೇರ್ತಕ್ಕಂಥದ್ದು ಬಹುತೇಕ ಪಕ್ಕ ಆಗಿದೆ. ಈಗಾಗಲೇ ಯಡಿಯೂರಪ್ಪನವರು ನಾಲ್ಕು ಬಾರಿ ಭೇಟಿ ಮಾಡಿರ್ತಕ್ಕಂಥ A Manju ಅವರು ಬಿಜೆಪಿ ಸೇರೋದನ್ನ ನಿಶ್ಚಿತಪಡಿಸಿಕೊಂಡಿದ್ದಾರೆ. ಆದ್ರೆ ತಮ್ಮ ಕಾರ್ಯಕರ್ತರು ಬೆಂಬಲಿಗರ ಅಭಿಪ್ರಾಯ ಪಡೆಯೋಕ್ಕೋಸ್ಕರ ಈಗಾಗಲೇ ನಾಲ್ಕು ಹಾಸನ ಜಿಲ್ಲೆಯ ನಾಲ್ಕು ತಾಲೂಕುಗಳಲ್ಲಿ ಪ್ರವಾಸ ಮಾಡಿ ಸಭೆಗಳನ್ನ ಮಾಡುವ ಮೂಲಕ ಅವರಿಂದ ಒಂದಷ್ಟು ಅಭಿಪ್ರಾಯ ಮತ್ತೆ ಅವರಿಂದ ಒಂದಷ್ಟು ಮಾಹಿತಿ ಸಂಗ್ರಹಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಇವತ್ತು ಅವರು ಬಿಜೆಪಿ ಸೇರ್ತಾರೆ ಅಂತಕ್ಕಂಥ ಮಾಹಿತಿ ಚರ್ಚೆ ಆಗ್ತಾ ಇತ್ತು. ಆದ್ರೆ ಸ್ವತಃ A Manju ಅವರು ಇದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ನಾನು ಇನ್ನೂ ಕೂಡ ಎರಡು ಮೂರು ತಾಲೂಕುಗಳಲ್ಲಿ ನನ್ನ ಕಾರ್ಯಕರ್ತರನ್ನ ಮತ್ತೆ ಬೆಂಬಲಿಗರನ್ನ ಹಿತೈಷಿಗಳನ್ನ ಭೇಟಿ ಮಾಡಬೇಕಾಗಿದೆ. ಆ ಭೇಟಿ ನಾಳೆ ಸಂಜೆಗೆ ಮುಗಿಯುತ್ತೆ. ಸೊ ನಾಳೆ ಸಂಜೆಗೆ ಮುಗಿದ ನಂತರ ಸೋಮವಾರ ನನ್ನ ನಿರ್ಧಾರವನ್ನ ಪ್ರಕಟಿಸ್ತೀನಿ ಅಂತ ಹೇಳೋ ಮೂಲಕ ಏನು ಸಭೆಗಳಲ್ಲಿ A Manju ಅವರು ಸಭೆ ಮಾಡಿದಾಗ ಅಲ್ಲಿ ಪರೋಕ್ಷವಾಗಿ ಮೋದಿಯವರ ಪರವಾಗಿ ಘೋಷಣೆಗಳನ್ನು ಕೂಗೋ ಮೂಲಕ A Manju ಅವರು ಬಿಜೆಪಿ ಸೇರ್ತಾರೆ ಅನ್ನೋದನ್ನು ಸ್ಪಷ್ಟಪಡಿಸಿದ್ರು ಕಾರ್ಯಕರ್ತರು. ಸೊ ಆ ಕಾರ್ಯಕರ್ತರ ಅಭಿಪ್ರಾಯವೇ ನನ್ನ ಅಭಿಪ್ರಾಯ, ನನ್ನ ನಾನೇ ನಿರ್ಧಾರ ಕೈಗೊಳ್ತೀನಿ, ಆ ನಿರ್ಧಾರವನ್ನ ಕಾರ್ಯಕರ್ತರು ಬೆಂಬಲಿಸ್ತಾರೆ ಅಂತ ಹೇಳೋ ಮೂಲಕ A Manju ಅವರು ನಾನು ಬಿಜೆಪಿ ಸೇರೋದು ನಿಶ್ಚಿತ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಈಗ ಸೋಮವಾರದ ಬಳಿಕ A Manju ಅವರು ಬಿಜೆಪಿ ಸೇರ್ತಕ್ಕಂಥದ್ದು ನಿಶ್ಚಿತ ಅನ್ನೋದು ಈಗ ಅವರ ಹೇಳಿಕೆಯಿಂದನೇ ಗೊತ್ತಾಗ್ತಿರ್ತಕ್ಕಂಥದ್ದು. Amar Prasad.
Yes, thank you Manjunath.